ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ಬೆಂಗಳೂರು ಬಿಎಂಟಿಸಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಪರಿಸರ ಪ್ರೇಮಿ ದಾವಲ್ ಸಾಬ್ ಅಣ್ಣಿಗೇರಿಯವರು ದುಂದೂರು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಕ್ಕಳೊಂದಿಗೆ ಗಿಡಗಳನ್ನು ಹಚ್ಚಿ ಶಾಲಾ ಮಕ್ಕಳಿಗೆ ಪರಿಸರ ಬಗ್ಗೆ ಜಾಗೃತಿ ಮೂಡಿಸಿದರು. ನವಲಗುಂದ ತಾಲೂಕಿನ ಅರೆಕುರಟ್ಟಿ ಪ್ರೌಢಶಾಲೆಯಲ್ಲಿ ಪರಿಸರದಿಂದಾಗುವ ಪ್ರಯೋಜನಗಳ ಬಗ್ಗೆ ಮಕ್ಕಳ ಜೊತೆಗೆ ಸಸಿಗಳನ್ನು ನೆಟ್ಟು ಅವುಗಳ ಪಾಲನೆ ಮಾಡುವ ಬಗ್ಗೆ ತಿಳಿ ಹೇಳಿದರು. ನವಲಗುಂದ ನಗರದ ಕಳ್ಳಿಮಠ ನಗರದ ಕಬ್ರಸ್ತಾನದಲ್ಲಿ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ 50 ಸಸಿಗಳು ಹಚ್ಚಲಾಯಿತು. ಈ ಸಂದರ್ಭದಲ್ಲಿ ಗುರು ಹಿರಿಯರು, ಪರಿಸರ ಪ್ರೇಮಿ ದಾವಲ್ ಸಾಬ್ ಅಣ್ಣಿಗೇರಿ, ಸಮಾಜ ಸೇವಕರಾದ ರಿಯಾಜ್ ಅಹಮದ್ ನಾಶಿಪುಡಿ, ಖಾದರ್ ಸಾಬ್ ಹಲ್ಕೂರ್, ಬಾಬು ಸಾ ಹಾಜರಿದ್ದರು.
ಮುಂದೆ ನೋಡೋದು ಹಿಂದೆ ನೋಡೋದು ಇದೇ ಜಾಸ್ತಿ. ಆದರೆ ಸ್ವಲ್ಪ ಪರಿಸರ ಬಗ್ಗೆ ನಾನು ಹೇಳಲೇಬೇಕು. ಯಾಕಂತಂದ್ರೆ ನಾನು ಹುಟ್ಟಿ ಬೆಳೆದ ಊರಿದು. ಈ ಪರಿಸರ ಬಗ್ಗೆ ಆಸಕ್ತಿ ಯಾಕಂತಂದ್ರೆ ನಾನು ಸುಮಾರದಿಂದ ನನ್ನ ಈ ಬಯಲುಸೀಮೆ ಮತ್ತು ನಮ್ಮ ತಂದೆಯವರು ಬೇರೆ ಕಡೆ ದುಡಿಯಾಕೆ ಹೋಗಿದ್ರು, ಅಂಕೋಲ್ ಕಡೆ. ಅಲ್ಲೇ ಪರಿಸರ ನೋಡಿ ನನಗೆ ಆಸಕ್ತಿಯಿಂದ ನನಗೆ ಇಲ್ಲಿ ಬಂದ ನಾನು ಪರಿಸರ ಬೆಳೆಸ್ಬೇಕನ್ನೋ ಆಸಕ್ತಿಯಿಂದ ಅದನ್ನು ಮಾಡ್ತಾ ಇದ್ದೀನಿ. ಮತ್ತು ನೀವು ಸಹ ಪರಿಸರ ಬಗ್ಗೆ ತುಂಬ ಆಸಕ್ತಿ ವಹಿಸ್ಬೇಕು ಮತ್ತು ವಿದ್ಯಾಭ್ಯಾಸ ಕಡೆ ಆಸಕ್ತಿ ವಹಿಸ್ಬೇಕು. ಇನ್ನೊಂದು, ಈ ಮೊಬೈಲ್ ಬಳಕೆ ಕಮ್ಮಿ ಮಾಡಬೇಕು. ಅದ್ರ ಜೊತೆಯಲ್ಲಿ ಪ್ಲಾಸ್ಟಿಕ್ ಬಳಕೆನೂ ಕಮ್ಮಿ ಮಾಡಬೇಕು. ಯಾಕೆ ಪ್ಲಾಸ್ಟಿಕ್ ಬಳಕೆ ಅಂತಂದರೆ, ಹಿಂದೆ ನಮ್ಮ ಹಿರಿಯರು ಆಸ್ತಿ ಹೋಗೋದು ಇಟ್ಟರು ಅಂತೇಳಿ ಎಲ್ಲಾರಾಗಿದ್ರೆ ಹಣ ಮತ್ತು ಬಂಗಾರ ಸಿಗ್ತಿತ್ತು. ಇವಾಗ ನಾವು ಏನಾರು ಎಲ್ಲಾರು ಆಗಾಕ್ ಹೋದ್ರೆ ಪ್ಲಾಸ್ಟಿಕ್ ಸಿಗ್ತದೆ ನಮಗೆ, ಹಣ ಉಳಿದಿದ್ದು ಏನು ಸಿಗಲ್ಲ. ಅದಕ್ಕಾಗಿ ನೀವು ಪ್ಲಾಸ್ಟಿಕ್ ಸಹಿತ ಬಳಕೆ ಕಮ್ಮಿ ಮಾಡಿರಿ. ಅದೇ ಥರ ಇವತ್ತು ಪರಿಸರ ದಿನಾಚರಣೆ, ಗುರುಗಳು, ಗುರು ಮಾತೆಯರು, ವಿದ್ಯಾರ್ಥಿಯರು ಮತ್ತು ವಿದ್ಯಾರ್ಥಿನಿಯರು ಎಲ್ಲರಿಗೂ ಪರಿಸರ ದಿನಾಚರಣೆಯ ಶುಭಾಶಯಗಳು. ಅದಕ್ಕಾಗಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಜಮೀನಲ್ಲಿ ಇರುವ ಗಿಡಗಳನ್ನು ಉಳಿಸ್ರಿ, ಬೆಳೆಸ್ರಿ. ಯಾಕಂತಂದ್ರೆ ನಮ್ಮ ಬಯಲುಸೀಮೆಯಾಗ ಏನಾಗುತ್ತೆ ಅಂತಂದರೆ, ಒಂದು ಗಿಡ ಬೆಳೆದ್ರೆ ನೆರಳಿಗೆ ಅನುಕೂಲ ಆಗುತ್ತೆ, ಮತ್ತು ಮಳೆ ಬಂದರೆ ನಾವು ಅದರ ಚಾಟಿಗೆ ಹೋಗಿ ನಿಲ್ಬೋದು. ಆ ಗಿಡದಿಂದ ಇಷ್ಟು ಅನುಕೂಲ ಐತಿ. ಇನ್ನೊಂದು, ಪರಿಸರ ಬಗ್ಗೆ ನಾವು ಸ್ವಚ್ಛ ಗಾಳಿ ನೀವು ನೋಡ್ಬೇಕಂತ ಪರೀಕ್ಷೆ ಮಾಡ್ಬೇಕಂದ್ರೆ, ಇಲ್ಲೇ ನೀವು ಯಾವುದೋ ಮರ ನೋಡ್ರಿ, ರೋಡ್ ಹತ್ರ ಯಾವುದೋ ಒಂದು ಎಲೆ ನೋಡಿದ್ರೆ ಅದು ಕರ್ರಗಾಗಿರುತ್ತೆ. ಯಾಕಂದ್ರೆ ಅದು ಹೀರ್ಕೊಂಡ್ಬಿಟ್ಟಿರುತ್ತೆ ಅದು ಇದನ್ನ ಹೊಗಿನ ಕಾರ್ಬನ್ನ. ಆಮ್ಯಾಗ ಅದು ಶುದ್ಧಿ ಮಾಡಿ ಹೊರಗಡೆ ಬಿಡುತ್ತೆ. ಅದೇ ಥರ ನಮ್ಮ ಗಿಡಗಳು ಇಷ್ಟು ಶುದ್ಧಿ ಮಾಡಿ ಗಾಳಿ ಕೊಡೋದ್ರಿಂದ, ಅದಕ್ಕಾಗಿ ನೀವು ಸಹ ಗಿಡಗಳನ್ನ ಉಳಿಸ್ರಿ, ಬೆಳೆಸ್ರಿ. ಈ ಗಾಳಿಯಿಂದ ನಮ್ಮ ಗಾಡಿ ಸತಿ ಗಾಳಿ ಬೇಕು. ನಾವು ಬಸ್ ಓಡ್ತೀನಿ ಅಂತಂದ್ರು ಗಾಳಿ ಇಲ್ಲ ನಡೆಯಲ್ಲ. ಮುಂದೊಂದು ರೇಟ್ರ್ ಅಂತ ಇರುತ್ತೆ. ಆ ರೇಟ್ರ್ ಒಳಗೆ ಗಾಳಿ ಆದ್ರೆ ನಮ್ಮ ಮುಂದೆ ಗಾಡಿ ಓಡ್ತದೆ. ಮತ್ತು ರೇಟ್ರ್ ಒಳಗೆ ಗಾಳಿ ಬರಲಿಲ್ಲ ಅಂದ್ರೆ ನಮ್ಮ ಗಾಡಿನೂ ನಿಂತು ಹೋಗ್ಬಿಡುತ್ತೆ. ಅದಕ್ಕೆ ಗಾಳಿಯಿಂದ ಗಾಳಿ ಬೇಕಂದ್ರೆ ಮರ ಬೇಕು, ಮರ ಬೇಕಂದ್ರೆ ಗಾಳಿ ಬೇಕು. ಅದಕ್ಕಾಗಿ ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಮರಗಳನ್ನು ಉಳಿಸಿ, ಮರಗಳನ್ನು ಬೆಳೆಸಿ. ಜೈ ಹಿಂದ್, ಜೈ ಕರ್ನಾಟಕ.
ಇರುವ ಹಲವಾರು ಬನ್ನೇರುಘಟ್ಟ, ಬೇಗಳ್ಳಿ, ಆನೇಕಲ್ಲು, ಅಲ್ಲಿ ಸುಮಾರು ಸ್ಕೂಲ್ ಕಾಲೇಜ್ ಹೋಗಿದ್ದೀನಿ. ಆದರೆ ಈ ಥರ ಸ್ಕೂಲ್ ನೋಡಿದ್ದು ನಾ ಸುಮಾರು ಒಂದು ಐದೇ. ಇದು ದುಂದೂರ್ ಅಂತ ನಮ್ಮ ನೌ ತಾಲೂಕಿನೊಳಗೆ ಬರುತ್ತೆ. ಆದರೆ ಇವರು ಈ ಥರ ಪರಿಸರ ಬೆಳೆಸಿದ್ದು, ಈ ಥರ ಇಲ್ಲೆಲ್ಲ ನೋಡಿಬಿಟ್ರೆ ನಮ್ಮ ಬೆಂಗಳೂರಲ್ಲಿ ನಿಸರ್ಗ ಗಾರ್ಡನ್ ಅಂತಿದೆ, ಆ ಥರ ಇವ್ರು ಬೆಳೆಸಿದ್ದಾರೆ. ಆ ಥರ ಬೆಳೆಸಿದಕ್ಕೆ ಈ ಗುರುಗಳಿಗೆ, ಗುರು ಮಾತೆಯರಿಗೂ ಮತ್ತು ಇಲ್ಲಿ ಅಂತ ಓದುತ್ತಿರುವ ವಿದ್ಯಾರ್ಥಿಗಳಿಗೂ ಎಲ್ಲರಿಗೂ ನನ್ನ ಹೃದಯ ತುಂಬ ಧನ್ಯವಾದಗಳು ಅರ್ಪಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ದಿನ ನಮ್ಮ ಶಾಲೆಗೆ ಬೆಂಗಳೂರಿನ BMTCಯಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇರ್ತಕ್ಕಂತಹ, ಇದೇ ನಮ್ಮ ಪಕ್ಕದ ಅರೆಕುರಟ್ಟಿ ಗ್ರಾಮದವರಾಗಿರ್ತಕ್ಕಂತಹ ಹಿರಿಯರಾಗಿರ್ತಕ್ಕಂಥ ಶ್ರೀಯುತ ದಾವಲ್ ಸಾಬ್ ಅವರು ಇವತ್ತು ನಮ್ಮ ಶಾಲೆಗೆ ಭೇಟಿ ನೀಡಿದ್ರು. ಅವ್ರದ್ದು ಉದ್ದೇಶ ಏನಂದ್ರೆ, ಅವರು ಪ್ರಮುಖವಾಗಿ ಪರಿಸರ ಪ್ರೇಮಿ ಅವರು. ಸೊ ಬೆಂಗಳೂರಿನೊಳಗೆ ಬಹಳಷ್ಟು ಗಿಡಗಳನ್ನ ಹಿಂಗೆ ಸರ್ಕಾರಿ ಶಾಲೆ ಒಳಗೆ ಕೊಟ್ಟು, ಆಮೇಲೆ ಸರ್ಕಾರಿ ಆಫೀಸ್ಗಳಲ್ಲಿ ಕೊಟ್ಟು, ಅವುಗಳನ್ನ ನಡೆಸಿ ಪೋಷಿಸ್ಬೇಕು ಅಂತ ಅನ್ನುವಂಥ ಒಂದು ಮಹದಾಸೆಯಿಂದ ಅವರು ಇವತ್ತು ನಮ್ಮ ಶಾಲೆಗೂ ಕೂಡ ಅರಣ್ಯ ಇಲಾಖೆಯಿಂದ ನಾನು ಸಾಕಷ್ಟು ಗಿಡಗಳನ್ನ ಅವ್ರ ಗಾಡಿ ಒಳಗನ ತಗೊಂಡ್ ಬಂದಾರ. ತಗೊಂಬಂದು ನಮ್ಮ ಶಾಲೆ ಒಳಗೆ ಗಿಡಗಳನ್ನ ನೆಡಬೇಕು ಅಂತ ಅನ್ನುವಂಥ ಸದುದ್ದೇಶದಿಂದ ಅವ್ರು ಇವತ್ತು ಬಂದ್ರು. ಬಂದು ನಮ್ಮ ಶಾಲೆ ನೋಡಿದ್ರು. ನೋಡಿ ಬಹಳ ಸಂತೋಷವನ್ನು ವ್ಯಕ್ತಪಡಿಸಿದ್ರು ಅವರು. ನಿಮ್ಮ ಶಾಲೆ ಒಳಗೆ ಆಲ್ರೆಡಿ ಸಾಕಷ್ಟು ಗಿಡಗಳನ್ನ ಬೆಳೆಸಿ ತಾವು ಪರಿಸರವನ್ನ ಬಹಳ ಚೆನ್ನಾಗಿ ನೋಡ್ಕೊಂಡಿರಿ ಅಂತ ಅನ್ನುವಂಥ ಒಂದು ಖುಷಿಯ ಒಂದು ಸಂತೋಷದ ಒಂದು ಮಾತನ್ನ ಅವ್ರು ಹೇಳಿದ್ರು. ಹಿರಿಯರಿಗೆ ನಾನು ಧನ್ಯವಾದಗಳನ್ನ ಸಲ್ಲಿಸ್ತಾ, ತಮ್ಮ ಆಶೀರ್ವಾದ, ತಮ್ಮ ಹಾರೈಕೆ ಹಿಂಗೆ ಸದಾ ನಮ್ಮ ಶಾಲೆ ಮೇಲೆ ಇಲ್ಲಿ ತಾವು ಯಾವತ್ತೂ ನಮ್ಮ ಜೊತೆಗೆ ಇದ್ದು ಹಿಂಗ ಪರಿಸರವನ್ನ ಪೋಷಿಸ್ರೊಳಗೆ ತಮಗ ದೇವರು ಏನಪ್ಪಾ ಅಂದ್ರೆ ಹೆಚ್ಚಿನ ಆಯುಷ್ಯ ಆರೋಗ್ಯವನ್ನು ಕೊಟ್ಟು ಶುಭ ಹಾರೈಸಲಿ ಅಂತ ಅನ್ನುವಂಥ ಮಾತನ್ನ ಹೇಳಿ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಸರ್ ನಾನು.
ಆಶೀರ್ವಾದ, ನಮ್ಮ ಅಜ್ಜ ಅಮ್ಮನ ಆಶೀರ್ವಾದ, ನಮ್ಮ ಮಾವಗಳ ಆಶೀರ್ವಾದ, ಅವ್ರ ಆಶೀರ್ವಾದದಿಂದ ನಾನು ಇವಾಗ BMTC ಸೇರಿದೆ. ಅವಾಗಿಂದ ಇವತ್ತು ನಾನು ಏನಾಯ್ತಂದ್ರೆ ಈ ಗಿಡ ಕೊಡಿಸೋ ಕಾರ್ಯಕ್ರಮ ಮಾಡ್ತಾ ಇದ್ದೇನೆ. ಸ್ಕೂಲು, ಕಾಲೇಜು, ರುದ್ರಭೂಮಿ, ಕರ್ಮಸ್ಥಾನ ಎಲ್ಲ ಕೊಡ್ತಾ ಇದ್ದೇನೆ. ಅದೇ ಥರ ನಮ್ಮ ಸಾಹೇಬರು ನಮ್ಮ ನಾಶಪುಡಿ ಸರ್ ಕೇಳಿದ್ರು, ಹಿಂಗ್ರಿ ಒಂದು ಕಾರ್ಯಕ್ರಮದ ಬರ್ರಿ ಅಂದರು. ಅದಕ್ಕೆ ಬಂದೆ. ಅದಕ್ಕೆ ನಮ್ಮ ಕಳ್ಳಿಮಠ ಜಮಾತ್ನವರು ಇವತ್ತು ನನ್ನ ಕರೆಸಿ ಈ ಪರಿಸರದ ಬಗ್ಗೆ ಮಾತಾಡಿದ್ದಕ್ಕೆ, ಈ ನಮ್ಮ ವಿಶ್ವ ಪರಿಸರ ದಿನಾಚರಣೆ ಅಂಗವಾಗಿ ನಮ್ಮ ಸಾರಿಗೆ ಸಿಬ್ಬಂದಿಯವರಿಗೂ ಮತ್ತು ಗುರುಗಳು, ಗುರುಮಾತೆಯರು, ಇಲ್ಲಿರೋ ನಮ್ಮ ಹಿರಿಯರು, ಕಿರಿಯರು ಎಲ್ಲರಿಗೂ ಪರಿಸರ ದಿನಾಚರಣೆ ಶುಭಾಶಯಗಳು. ಮತ್ತು ನನಗೆ ಇಲ್ಲಿವರೆಗೂ ಸೇವಾ ಸಲ್ಲಿಸುತ್ತಿರುವ ಹಲವಾರು ಡಿಪೋ ಮತ್ತು ಹಳ್ಳಿಗಳೆಲ್ಲ ಕೊಡ್ತಾ ಇದ್ದೀನಿ. ಆದರೆ ಅದಕ್ಕೆ ಕಾರಣ ಯಾರಂತಂದರೆ ಮ್ಯಾಗಿರುವ ಅಲ್ಲ, ಹಾಂ ಅಲ್ಲ. ಆಮೇಲೆ ಇನ್ನೊಂದು ಏನಂತಂದ್ರೆ, ಈ ಜಾಗ ನಾವು ಎಷ್ಟೋ ದಿನ ಇದ್ದರೂ ಈ ಜಾಗಕ್ಕೆ ನಾವು ಬರಲೇಬೇಕಿಲ್ಲ. ಈ ಜಾಗ ನಮ್ದು ಈ ಶಾಶ್ವತ ಜಾಗ, ಇನ್ನು ಉಳಿದ ಜಾಗ ನಮ್ಗೆ ಶಾಶ್ವತ ಅಲ್ಲ. ಆದ ಕಾರಣ ನಾನು ನಮ್ಮ ನಾಸಿರ್ ಸರ್ ಇವತ್ತು ಹೇಳಿದಕ್ಕೆ ಮತ್ತು ನಮ್ಮ ಕಳ್ಳಿಮಠ ಹಿರಿಯರ ಸಮಕ್ಷಮ ಮತ್ತು ಪರಿಸರ ದಿನಾಚರಣೆ ಎಲ್ಲರಿಗೂ ಆರ್ಥಿಕ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ.